ವಿಶ್ವವಿಖ್ಯಾತ ಮೈಸೂರು ದಸರಾ ಸಿದ್ಧತೆಗಳು ಭರದಿಂದ ಸಾಗಿದ್ದು, ದಸರಾದಲ್ಲಿ ಪಾಲ್ಗೊಳ್ಳಲಿರುವ ಗಜಪಡೆ ಅಶ್ವದಳಕ್ಕೆ 2ನೇ ಹಂತದ ಸಿಡಿಮದ್ದು ತಾಲೀಮು ಪ್ರದರ್ಶನ ಮೈಸೂರಿನಲ್ಲಿ ಇಂದು ನಡೆಯಿತು. ಜಂಬೂ ಸವಾರಿಯ ದಿನ ನಾಡ ಅಧಿದೇವತೆಗೆ ಪುಷ್ಪಾರ್ಚನೆ ಮಾಡುವ ಸಮಯದಲ್ಲಿ 21 ಸುತ್ತಿನ ಕುಶಾಲತೋಪು ಸಿಡಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಗಜಪಡೆಗೆ ಸಿಡಿಮದ್ದು ತಾಲೀಮನ್ನು ಅರಣ್ಯ ಇಲಾಖೆ ಮತ್ತು ಪೊಲೀಸರು ಜಂಟಿಯಾಗಿ ನಡೆಸಿದರು. ಸಿಡಿದ ಪಿರಂಗಿ ಗಾಡಿಗಳ ಬಳಿ ಗಜಪಡೆ ಮತ್ತು ಅಶ್ವದಳಕ್ಕೆ ಸಿಡಿಮದ್ದು ಸಿಡಿದ ವಾಸನೆ ತೋರಿಸಿ ಅವುಗಳ ವಿಚಲಿತರಾಗದಂತೆ ನೋಡಿಕೊಳ್ಳಲಾಯಿತು. ಮೂರನೇ ಹಾಗೂ ಕೊನೆಯ ಹಂತದ ತಾಲೀಮು ಅಕ್ಟೋಬರ್ 1ರಂದು ನಡೆಯಲಿದೆ.
ಯಾವುದೇ ಶಬ್ದಕ್ಕೆ ಹೆದರಿಲ್ಲ. ನಮ್ಮ ಆನೆಗಳು ಎಲ್ಲ ದಸರಾ ಇದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾವೆ ಅಂತ ಹೇಳ್ಬೋದು.
ಸುದ್ದಿಗಾರರೊಂದಿಗೆ ಡಿಸಿಎಫ್ ಪ್ರಭುಗೌಡ, ದಸರಾ ಗಜಪಡೆಗೆ ಒಟ್ಟು 3 ಹಂತದಲ್ಲಿ ಶಬ್ದದ ತಾಲೀಮು ನಡೆಸಲಾಗುತ್ತಿದೆ.
ನೌಪತ್ತಾನೆ ನಿಶಾನೆ ತಾಲೀಮ್ ಮಾಡಿಸ್ತಾ ಇದ್ದೀವಿ.
ಎಲ್ಲ ಆನೆಗಳು ಕೂಡ ಧೈರ್ಯದಿಂದ ಶಬ್ದಕ್ಕೆ ಹೆದರದೆ ಮುಂದೆ ಬಂದಿವೆ.
ಎರಡು ಸಬ್ಸ್ಟಿಟ್ಯೂಟ್ ಆಗಿ ತಾಲೀಮ್ ಮಾಡಿಸ್ತಾ ಇದ್ದೀವಿ. ಆದಷ್ಟು ಬೇಗ ನಿಮಗೆ ತಿಳಿಸ್ತೇವೆ.
ಯಾವ ಆನೆಯೂ ಕೂಡ ಸಿಡಿಮದ್ದಿಗೆ ಹೆದರಿಲ್ಲ.
ಇರಲಿ, ಅದೊಂದು ಸಸ್ಪೆನ್ಸ್ ಅಟ್ಲಿ ಇಟ್ಕೊಂಡು ಒಂದು 2-3 ದಿನ ಆದರೂ ಇರಲಿ.
ಶೀಘ್ರದಲ್ಲಿ ನೌಪತ್ ಹಾಗೂ ನಿಶಾನೆ ಆನೆಗಳು ಯಾವುದು ಎಂಬುದನ್ನು ಬಹಿರಂಗಪಡಿಸಲಾಗುವುದು ಎಂದರು.
ಸೊ ಈಗ ಆಲ್ರೆಡಿ ನಾವು ಇದನ್ನು ಹೇಳಿದ್ದೀವಿ, ಪಿರಂಗಿ ಆನೆದು ಹೇಳಿದ್ದೀವಿ. ಆಮೇಲೆ ಪಟ್ಟದ ಆನೆಗಳನ್ನು ಕೂಡ ನಾವು ಅನೌನ್ಸ್ ಮಾಡಿದ್ದೀವಿ.
ಗಜಪಡೆಯ ತಾಲೀಮಿನೊಂದಿಗೆ ಸಾರ್ವಜನಿಕರು ತೆಗೆದುಕೊಂಡಿರುವ ಭಾವಚಿತ್ರ ಅಥವಾ ವಿಡಿಯೋಗಳನ್ನು ತಮ್ಮ ಸ್ವಂತಕ್ಕೆ ಇಟ್ಟುಕೊಳ್ಳಿ.
ಕೊನೆಯದಾಗಿ ಉಳಿದಿದ್ದು ನೌಪತ್ತಾನೆ ಮತ್ತು ನಿಶಾನ ಆನೆ, ಅದನ್ನು ನಾವು ಇಮಿಡಿಯೇಟ್ ನಾವು ಹೇಳ್ತೀವಿ. ಹಿಂದೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಏನಂತ ಬೇರೆ ಬೇರೆ ಫೋಟೋಗಳನ್ನು ತಗೊಂಡಿರ್ತಾರೆ, ವಿಡಿಯೋಸ್ಗಳನ್ನು ತಗೊಂಡಿರ್ತಾರೆ.
ಯಾವುದೇ ಕಾರಣಕ್ಕೂ ಅವುಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಬೇಡಿ.
ಆಮೇಲೆ ಪಬ್ಲಿಕ್ಕಲ್ಲಿ ನಾವು ತಾಲೀಮ್ ಮಾಡುವಾಗಂತ ತಗೊಂಡಿರುವಂಥ ಇದು ಫೋಟೋಸ್ಗಳು ಅವುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಟ್ಟು ವೈರಲ್ ಆಗ್ತಾ ಇದ್ದಾರೆ.
ಹಾಗೊಂದು ವೇಳೆ ಹಾಕಿದ್ದರೆ ತೆಗೆದುಹಾಕಿ, ಇಲ್ಲದಿದ್ದರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಎಲ್ಲ ಆನೆಗಳಿಗೆ ಆರೋಗ್ಯ ತಪಾಸಣೆ ನಡೆಸಿದ್ದು ಎಲ್ಲವೂ ಆರೋಗ್ಯದಿಂದಿವೆ.
ನಾನು ಇಷ್ಟೇ ಹೇಳೋದು, ಹಿಂದೆ ತಾವು ಬೇರೆ ಬೇರೆ ಸನ್ನಿವೇಶದಲ್ಲಿ ತಗೊಂಡಿದ್ದೀರಿ, ಅದು ನಿಮ್ಮ ಖುಷಿಗೋಸ್ಕರ ಮತ್ತು ವನ್ಯಜೀವಿ ಸಂರಕ್ಷಣೆ ಬಗ್ಗೆ ನಿಮ್ಗೆ ಅರಿವಿರಲಿ ಅಂತೇಳಿ.
ಮತ್ತೊಮ್ಮೆ ಆನೆಗಳ ತೂಕ ಪರೀಕ್ಷೆ ಮಾಡಿಸಲಾಗುವುದು ಎಂದು ಅವರು ಮಾಹಿತಿ ನೀಡಿದರು.
ಹಾಗಾಗಿ ಅದನ್ನು ಯಾವುದೇ ದುರುದ್ದೇಶಕ್ಕೆ ಬಳಸಬೇಡಿ. ಆಮೇಲೆ ಬೇರೆ ಬೇರೆವಾಗಿ ನನಗೆ ಒಂದಿಷ್ಟು ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾರೆ, ಬೇರೆಯವ್ರ ಫೋಟೋಸ್ಗಳು ಯಾರಾದರೂ ತೊಗೊಂಡಿರೋದನ್ನು ನನಗೆ ಕಳಿಸೋದು, ಅವ್ರ ಮೇಲೆ ಆ್ಯಕ್ಷನ್ ಮಾಡಿ ಅಂತ ಹೇಳೋದು. ಸೊ ಇದೆಲ್ಲ ಏನಂತಂದರೆ ದಸರಾ ಇದು ಹಬ್ಬ ಮಾಡೋಕ್ಕಂತ ಬಂದಿರೋದು, ದಸರಾ ಹಬ್ಬ ಇದು, ಯಾವುದೋ ಇದು ಅಲ್ಲ, ಆಪ್ರೇಷನು ಆ ಥರದ ಇದು ಅಲ್ಲ. ಎಲ್ಲರೂ ಎಂಜಾಯ್ ಮಾಡಿ, ದೂರದಿಂದ ಡಿಸ್ಟೆನ್ಸಿಂದ ನೋಡಿ. ಮತ್ತು ಹಿಂದೆ ಬೇರೆ ಸನ್ನಿವೇಶಗಳು ತಗೊಂಡಂಥ ಫೋಟೋಗಳನ್ನು ನಿಮ್ಮ ಜಾಲತಾಣದಲ್ಲಿ ಏನಾದರೂ ಅಪ್ಲೋಡ್ ಮಾಡಿದರೆ ಅವುಗಳನ್ನು ಡಿಲೀಟ್ ಮಾಡಿ ಅಥವಾ ನಿಮ್ಮ ಇದಕ್ಕೆ ಪರ್ಸ್ನಲ್ ಇದಕ್ಕೆ ಇಟ್ಕೊಳ್ಳಿ ಬಿಟ್ಟರೆ, ಸೊ ಅದನ್ನು ಶೋಕಾಸ್ ಮಾಡಿಬಿಟ್ಟು ಮತ್ತೊಬ್ಬರನ್ನು ಟ್ರಿಗರ್ ಮಾಡೋದು.